ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಯೇಸುಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇದು ಡಿಸೆಂಬರ್ ತಿಂಗಳು. ನಾವು ದೇವರ ವಾಕ್ಯವನ್ನು ಯೇಸುಕ್ರಿಸ್ತನ ಜನನದ ವಿಷಯದಲ್ಲಿ ನಾವು ಧ್ಯಾನಿಸ್ತಾ ಇದ್ದೇವೆ. ಇಂದಿನ ವಾಕ್ಯವು ಮೀಕನು ಬರೆದ ಗ್ರಂಥ 5ನೇ ಅಧ್ಯಾಯ 2ನೇ ವಚನವನ್ನು ನಾನು ಓದುತ್ತೇನೆ. ಎಫ್ರಾತದ ಬೇತ್ಲೆಹೇಮೇ, ನೀನು ಯೆಹೂದದ ಗ್ರಾಮಗಳಲ್ಲಿ ಚಿಕ್ಕದಾಗಿದ್ದರೂ ಇಸ್ರಾಯೇಲನ್ನು ಆಳತಕ್ಕವನು ನಿನ್ನೊಳಗಿಂದ ನನಗಾಗಿ ಹೊರಡುವನು. ಎಫ್ರಾತದ ಬೇತ್ಲೆಹೇಮೇ ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯರೇ, ಇದೇ ಒಂದು ಪ್ರವಾದನೆ ಮತ್ತಾಯನ ಬರೆದ ಸುವಾರ್ತೆ 2ನೇ ಅಧ್ಯಾಯ 6ನೇ ವಚನದಲ್ಲಿ ಅದು ಪೂರ್ತಿಯಾಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಯಹೂದ ಸೀಮೆಯ ಬೇತ್ಲೆಹೇಮೇ, ಯಹೂದದ ಮುಖ್ಯ ಪಟ್ಟಣಗಳಲ್ಲಿ ನೀನು ಎಷ್ಟು ಮಾತ್ರವೂ ಸಣ್ಣದಲ್ಲ, ಒಬ್ಬ ಅಧಿಪತಿ ನಿನ್ನೊಳಗಿಂದಲೇ ಹೊರಡುವನು, ಆತನು ನನ್ನ ಪ್ರಜೆಯಾದ ಇಸ್ರಾಯೇಲರನ್ನು ಆಳತಕ್ಕವನು ಎಂಬುದಾಗಿ. ಬೆತ್ಲೆಹೇಮ್ ಅಂದರೆ ಏನು? ಈ ಬೆತ್ಲೆಹೇಮ್ ಊರಿನ ಅರ್ಥ ರೊಟ್ಟಿ ಮನೆ ಎಂಬುದಾಗಿ. ಬೆತ್ಲೆಹೇಮ್ನಲ್ಲಿ ಇದು ಈ ಸ್ಥಳದಲ್ಲಿ ಜೀವದ ರೊಟ್ಟಿಯೇ ಹುಟ್ಟುತ್ತಾ ಇದೆ ಈ ಒಂದು ಸ್ಥಳದಲ್ಲಿ. ಹಾಗಾದರೆ ನಜರೇತಿನಿಂದ ಬೆತ್ಲೆಹೇಮ್ಗೆ ಎಷ್ಟು ದೂರ ಗೊತ್ತಾ? ಯಾಕೆಂತಂದರೆ ಮರಿಯಳು ಮತ್ತು ಯೋಸೇಫ ನಜರೇತ್ನಲ್ಲಿ ಇದ್ದಾರೆ. ಓಕೆ, ಗಲಿಲಾಯ ಸೀಮದ ನಜರೇತಿನ ಊರಿನಲ್ಲಿ ಇದ್ದಾರೆ. ಅವರು ಕಾನೇಶುಮಾರಿ ಐಗುಸ್ತ ಎಂಬತಕ್ಕಂಥ ಅರಸನ ಆಜ್ಞೆಯ ಪ್ರಕಾರ ಕಾನೇಶುಮಾರಿ ಅಂದರೆ ಅವರ ಹೆಸರುಗಳನ್ನು, ಅವರ ಗೋತ್ರದ ಹೆಸರುಗಳನ್ನ ಭರಿಸಬೇಕು ಅಂತ ಮೊಟ್ಟ ಮೊದಲನೇದಾಗಿ ಇತಿಹಾಸದಲ್ಲಿ ಅಲ್ಲಿ ಬಂದಿತ್ತು. ಆ ಸಮಯದಲ್ಲಿ ಯೋಸೇಫನು ಮರಿಯಳನ್ನು, ತುಂಬ ಗರ್ಭಿಣಿಯಾಗಿರುವ ಮರಿಯಳನ್ನು ಕತ್ತೆ ಮೇಲೆ ಹೊರಿಸಿಕೊಂಡು ಆತನು ಪ್ರಯಾಣ ಮಾಡಬೇಕಾಗಿತ್ತು. ಈಗಿನ ಕಾಲದಲ್ಲಿ ಆದರೆ ನಾವು ಒಂದು ವೇಳೆ ಅಷ್ಟು ದೂರ ಪ್ರಯಾಣ ಒಂದು ಕತ್ತೆ ಮೇಲೆ ಹೋಗು ಅಂದ್ರೆ ಸಾಧ್ಯನೇ ಇಲ್ಲ. ಕಾರಲ್ಲಿ ಹೋಗೋಕ್ಕೆ ನಾವು ಕಷ್ಟಪಡ್ತೇವೆ, ರೋಡ್ ಚೆನ್ನಾಗಿರಲ್ಲ, ಈ ಸಮಯದಲ್ಲಿ ಮಧ್ಯದಲ್ಲಿ ಏನಾದರೂ ಆದರೆ ಹೇಗೆ, ಹಾಸ್ಪಿಟ್ಲ್ ಇರಲ್ಲ, ಏನಿರಲ್ಲ ಅಂತ ಹೇಳಿ ನಾವು ಯೋಚಿಸ್ತೇವೆ. ಆಗಿನ ಕಾಲದಲ್ಲಿ ಯಾವ ಸವಲತ್ತು ಇಲ್ಲ. ಪಾಪ ಮರಿಯಳು ಆ ಒಂದು ಗರ್ಭಿಣಿಯಾಗಿದ್ದರೂ ಕೂಡ 145 ಕಿಲೋಮೀಟರ್, ಓಕೆ, ಅದು ಒಂದು ಡಿಸ್ಟೆನ್ಸ್. ನಜರೇತಿನಿಂದ ಬೆತ್ಲಹೇಮ್ಗೆ 145 ಕಿಲೋಮೀಟರ್ ಒಂದು ಕತ್ತೆ ಮೇಲೆ ಕೂಡಿಸ್ಕೊಂಡು ಎಷ್ಟು ಆಯಾಸದಿಂದ ಪ್ರಯಾಣ ಮಾಡಿ ಅಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಆ ಸ್ಥಳದಲ್ಲಿ ಆ ದೇವರು ಒಬ್ಬ ತನ್ನ ಮುದ್ದು ಮಗನನ್ನು ಈ ಲೋಕಕ್ಕೆ ಕಳಿಸ್ಬೇಕಾದ್ರೆ ಒಂದು ತಲೆ ಇಡುವಷ್ಟು ಮನುಷ್ಯ ಕುಮಾರನಿಗೆ ಸ್ಥಳ ಇಲ್ಲ ಭೂಮಿ ಮೇಲೆ ಅಂತ ಯೇಸುಸ್ವಾಮಿ ಹೇಳಿದ ಹಾಗೆ ಆತನು ಜನ್ಮ ತಾಳಲು ಒಂದು ಸ್ಥಳ ಸಿಗಲಿಲ್ಲ. ಪಶುಗಳನ್ನು ಕಟ್ಟುವಂಥ ಗೋದಲೆಯಲ್ಲಿ ಅಲ್ಲಿ ಯೇಸುಸ್ವಾಮಿಯನ್ನ ಹುಟ್ಟಿರುವುದನ್ನು ನಾವು ನೋಡ್ತೇವೆ. ಹಾಗಾದರೆ ಪ್ರಿಯರೇ, ಮರಿಯಳು ಎಲ್ಲವನ್ನ ಸಹಿಸಿಕೊಂಡು ನಮಗೋಸ್ಕರ ಒಬ್ಬ ಲೋಕರಕ್ಷಕನು ಈ ಲೋಕಕ್ಕೆ ಬರಬೇಕಾದ್ರೆ ಯೋಸೇಫ, ಮರಿಯಳು, ಯೇಸ್ವಾಮಿ ಎಲ್ಲರೂ ಕಷ್ಟಪಟ್ಟಿರೋದನ್ನು ನಾವು ನೋಡ್ತೇವೆ. ಆಗ ಮರಿಯಳಿಗೆ ಒಂದು ಬಟ್ಟೆ ಇರಲಿಲ್ಲ, ಅಲ್ಲಿ ಚಿಂದಿ ಬಟ್ಟೆಗಳು, ಸ್ವಾಡ್ಲಿಂಗ್ ಕ್ಲಾತ್ ಎಂಬುದಾಗಿ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಹಾಗಾದರೆ ಒಂದು ಚಿಂದಿ ಬಟ್ಟೆಗಳನ್ನು ಆಕೆ ತೆಗೆದುಕೊಂಡು ಸುತ್ತಿ ಒಂದು ಗೋದಲೆಯಲ್ಲಿ ಮಲಗಿಸಿದಳು ಎಂಬುದಾಗಿ ನೋಡ್ತೇವೆ. ರಾಜಾದಿರಾಜನು ಪ್ರವಾದನೆಗಳಲ್ಲಿ ರಾಜಾದಿರಾಜನು ಅಭಿಷಿಕ್ತನಾದ ಯೇಸು ಸ್ವಾಮಿ ಈ ಲೋಕದಲ್ಲಿ ಬರಬೇಕಾದ್ರೆ ಆತನಿಗೆ ಒಂದು ಗೋದಲೆಯಲ್ಲಿಯೇ ಜನನ ವಹಿಸಬೇಕಾಗಿತ್ತು. ಪ್ರಿಯರೇ, ನಾವು ಆ ರಾಜನಿಗೆ ನಾವು ಆರಾಧನೆ ಮಾಡೋಣ, ನಾವು ಸ್ತುತಿಸೋಣ, ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕ ತಂದೆ, ಅಬ್ಬಾ ಕರ್ತನೆ ಸ್ವಾಮಿ, ಲೋಕದಲ್ಲಿ ನಿನಗೆ ತಲೆ ಇಡುವಷ್ಟು ಸ್ಥಳ ಇಲ್ಲ ಎಂಬುದಾಗಿ ಹೇಳುವಾಗ ಕರ್ತನೆ, ನಿಜವಾಗಿಯೂ ಸ್ವಾಮಿ ನೀನು ರಾಜನಾದರೂ ಕೂಡ, ಸೃಷ್ಟಿಕರ್ತನಾದರೂ ಕೂಡ ಅಪ್ಪ ನಮ್ಮ ರಕ್ಷಣೆಗೋಸ್ಕರ, ನಮಗೆ ಕೊಡುವ ನಿತ್ಯ ಜೀವಕ್ಕೋಸ್ಕರ ನೀನು ಎಲ್ಲವನ್ನ ಸಹಿಸಿಕೊಂಡು ಸ್ವಾಮಿ ಈ ಲೋಕದಲ್ಲಿ ಒಂದು ದೀನನಾಗಿ ನೀನು ಜನಿಸಿದೆ. ಬೆತ್ಲಹೇಮ್ ಎಂಬತಕ್ಕಂಥ ಪುರದಲ್ಲಿ ನೀನು ಜನಿಸಿದೆ. ಅದಕ್ಕೆ ನಿನಗೆ ಕೋಟಿ ಸ್ತೋತ್ರಗಳನ್ನ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್.